ಶಿಡ್ಲಘಟ್ಟ ಪೌರಾಯುಕ್ತರಿಗೆ ಧಮಕಿಯನ್ನ ಹಾಕಿದ್ದ ಕಾಂಗ್ರೆಸ್ ಪಕ್ಷದ ಮುಖಂಡ ರಾಜೀವ್ ಗೌಡ ಅಂಧರಾಗಿದ್ದಾರೆ. ಚಿಂತಾಮಣಿ ನಗರದ ಜೈಲಿಗೆ ಕರೆತಂದಿರುವ ಪೊಲೀಸರು.
ಶಿಡ್ಲಘಟ್ಟ ಪೌರಾಯುಕ್ತರಿಗೆ ಧಮಕಿ ಹಾಕಿದ್ದ ಕಾಂಗ್ರೆಸ್ ಪಕ್ಷದ ಮುಖಂಡ ರಾಜೀವ್ ಗೌಡ ಅಂದರ್ ಚಿಂತಾಮಣಿ ನಗರದ ಜೈಲಿಗೆ ಕರೆ ತಂದ ಪೊಲೀಸರು. ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತರಾದ ಅಮೃತಗೌಡ ಅವರಿಗೆ ಫೋನಿನಲ್ಲಿ ಧಮಕಿ ಹಾಕಿದ ಕಾಂಗ್ರೆಸ್ ಪಕ್ಷದ ಎಂಎಲ್ಎ ಕ್ಯಾಂಡಿಡೇಟ್ ರಾಜೀವ್ ಗೌಡ ಅವರನ್ನ ಪೊಲೀಸರು ಕೊನೆಗೂ ಬಂಧಿಸಿ ಮಂಗಳವಾರ ರಾತ್ರಿ ಸುಮಾರು 10 ಗಂಟೆ ಸುಮಾರಿಗೆ ಆರೋಪಿಯನ್ನ ಚಿಂತಾಮಣಿ ನಗರದ ಕಾರಾಗೃಹಕ್ಕೆ ಕರೆತಂದರು. ಈ ವೇಳೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ವರದಿ CS Ravi, news bureau, Prajapower TV, Chikkaballapur.
ಬಂಧನದ ಬಗ್ಗೆ ಏನಾದ್ರು ಮಾತಾಡ್ತಾರೆ ಸರ್ ಇವತ್ತಿನ ಬಂಧನದ ಬಗ್ಗೆ?
ನಾಳೆ ಎಲ್ಲ ಇದ್ರದ್ದು ಡೀಟೇಲ್ ಆಗಿ ನಾಳೆ ಆರ್ಗ್ಯುಮೆಂಟ್ ಇದೆ ಸ್ವಲ್ಪ.
ಸರ್, ನ್ಯಾಯಾಂಗ ಬಂಧನ ಕೊಟ್ಟಿದ್ದಾರೆ ನಿಮಗೆ ಸರ್, ಅದ್ರ ಬಗ್ಗೆ ಏನಿದೆ ಸರ್?
ನಾಳೆ ಮಾತಾಡ್ತೀನಿ ಎಲ್ಲ ನಾಳೆ.
ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಸರ್?
ಎಲ್ಲ ನಾಳೆ ಮಾತಾಡ್ತೀನಿ.
Okay okay.